ಏ ಪಿಂಕಿ,
ಏ ರಾಜಾ,
ಇಲ್ಯಾಕ?
ಅಂದ ನೀ ಇಲ್ಲಿ ಯಾಕ?
ಇಲ್ಲಿ ಅಡ್ಮಿಷನ್ ಮಾಡ್ಸಾಕ್ ಬಂದನ.
ಆ ಅಡ್ಮಿಷನ್ ಒಳಗ್ ಕಾಣ್ ಆದಂಗಾಗಿ ಒಂದನೇ ಕ್ಲಾಸ್ ಇಂದ ಹಿಡಿದು ಹತ್ತನೇ ಕ್ಲಾಸ್ ವರೆಗೂ ನನ್ ಜೋಡ ಕಲ್ತ ಮತ್ ಈಗೇನ್ ಅಡ್ಮಿಷನ್ ಮಾಡ್ಸಕ್ ಬಂದಿ?
ಏ ನನಗಲ್ಲ, ನನ್ನ ಮಗ್ಗ.
ಓ ನಿನ್ ಮಗ. ಹ್ಮ್ ಹ್ಮ್
ಅಂದಂಗ ನೀ ನೀ ಎದಕ್ ಬಂದಿ?
ನಾನು ನನ್ ಮಗಳ ಅಡ್ಮಿಷನ್ ಮಾಡ್ಸಕ್ ಬಂದೀನಿ.
ಓಹೋ, ಅಂದಂಗ ಈ ಶಾಲೆ ಬಗ್ಗೆ, ಇಲ್ಲಿ ಎಜುಕೇಶನ್ ಬಗ್ಗೆ ಭಾಳ ಚಲೋ ಚಲೋ ಹೇಳ್ಯಾರ ನನಗ. ಅದಕ್ಕಾಗಿ ನನ್ನ ಮಗ ಇಲ್ಲೇ ಅಡ್ಮಿಷನ್ ಮಾಡ್ಬೇಕಂತ ಕರ್ಕೊಂಡ್ ಬಂದನ.
ಹೌದ್, ನಾನು ಈ ಸ್ಕೂಲ್ ಬಗ್ಗೆ ಬಾಳ್ ಕೇಳಿನ, ಅದಕ್ಕ ನಾನು ಆಕಿ ಇಲ್ಲೇ ಅಡ್ಮಿಷನ್ ಮಾಡ್ಸ್ಬೇಕಂತ ಬಂದೀನಿ.
ಹೌದು, ಮತ್ತ್ಯಾಕೆ ನಿಂತು ಹೋಗು ನಡಿ.
ಹಾ.
ನಮಸ್ಕಾರ್ರಿಪ್ಪ, ನಾವು ಇವತ್ತು ಇವ್ರನ್ನ ಅಡ್ಮಿಷನ್ ಮಾಡ್ಸಕ್ಕೆ ಎಲ್ಲಿ ಬಂದೇವಪ್ಪ ಅಂದ್ರ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಅರಬಾವಿ ದುರ್ದಂಡಿ ನಡು ಸತ್ತಿಗಿರಿ ತೋಟದಾಗಿರುವ ಶ್ರೀ ಬಸವಗೋಪಾಲ ಶಿಕ್ಷಣ ಸಂಸ್ಥೆಯ ಶ್ರೀ ದಾನೇಶ್ವರ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ಹಾಗೂ ಕನ್ನಡ ಮಾಧ್ಯಮ ಪ್ರೌಢಶಾಲೆಗಿರಿ.
ಈ ಶಾಲೆಯೊಳಗ L K G, U K G ಹಾಗೂ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಇಂಗ್ಲಿಷ್ ಮೀಡಿಯಂ ಐತ್ರಿ ಹಾಗೂ ಒಂಬತ್ತು ಮತ್ತು ಹತ್ತನೇ ತರಗತಿವರೆಗೂ ಕನ್ನಡ ಮೀಡಿಯಂ ಐತ್ರಿ.
ಮತ್ತಿಲ್ಲಿ ವಿಶೇಷ ಏನೈತಿಪ್ಪ ಅಂದ್ರ ನಾಲ್ಕನೇ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಸೈನಿಕ ನವೋದಯ ಮೊರಾರ್ಜಿ ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷಾ ಪೂರ್ವ ತರಬೇತಿನೂ ಐತ್ರಿ. ಮತ್ತಿಲ್ಲಿ ಹೆಣ್ಮಕ್ಳ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥಾನೂ ಐತ್ರಿ. ಇಲ್ಲಿ ಅನುಭವಿ ಶಿಕ್ಷಕರಿಂದ ಪಾಠ ಬೋಧನೆ ನೀಡ್ತಾರ್ರಿ.
ಇಲ್ಲಿ ಸ್ಮಾರ್ಟ್ ಬೋರ್ಡ್ ಮೂಲಕ ಟೀಚಿಂಗ್ ಕೂಡ ಮಾಡ್ತಾರ್ರಿ. ಇಲ್ಲಿ ಎಂಟನೇ ತರಗತಿಗೆ ಎನ್ ಎಂ ಎಂ ಎಸ್ ಹಾಗೂ ಹತ್ತನೇ ತರಗತಿಗೆ ಸಾಧನಾ ಮತ್ತು ತಪಸ್ ಪರೀಕ್ಷಾ ಪೂರ್ವ ತರಬೇತಿನೂ ನೀಡ್ತಾರ್ರಿ. ಈ ಶಾಲೆ ಪ್ರಾರಂಭವಾದಾಗಿಂದಲೂ ಸತತವಾಗಿ ಶೇಕಡ ನೂರರಷ್ಟು ಫಲಿತಾಂಶ ದಾಖಲಿಸಿದ ಕೀರ್ತಿಯು ಈ ಶಾಲೆಗೆ ಇದೆ. ಹಾಗೂ ಇಲ್ಲಿ ಶಾಲಾ ವಾಹನದ ಸೌಲಭ್ಯ ಕೂಡ ಇದೆ. ಶೈಕ್ಷಣಿಕ ಶಾಲಾ ಪ್ರವೇಶಗಳು ಪ್ರಾರಂಭವಾಗಿವೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಸಂಪರ್ಕಿಸಿ.
ನಮಸ್ಕಾರ.
ನಮಸ್ಕಾರ.